ಈಗ ನಾವು ಇದಕ್ಕೆ ಕೆಲವೊಂದು ಸರ್ತಿ ಇರುವೆ ಬಿಡ್ತೀವಿ. ಇರುವೆ, ಆ ಉರಿ ಉರಿ ಅಂತ ಹೇಳ್ತೀವಿ, ಕೆಂಪು ಇರುವೆ.
ಯಾ ಯಾವ ಇರುವೆ? ಉರಿ ಉರಿ. ಹಾ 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 ನೋಡಿ ಇಲ್ಲಿ ಸ್ನೇಹಿತರೆ, ನೋಡಿ ಇಲ್ಲೊಂದಾಗಿದೆ. ಇಲ್ಲಿ ಒಂದ್ಸಲ ನಡುವಾಗ ಗೊಬ್ಬರ ಹಾಕೋದಾ?
ಹಾ ಹೌದು, ಅಷ್ಟೇ.
ಆ ನೋಡಿ ಇಲ್ಲಿ ಇದರಲ್ಲಿ ಒಂದಾಗಿದೆ. ಈ ರೀತಿ ಒಳಗೆ ಒಳಗೆ ಒಳಗೆ.
ಇದು ಬೆಂಡೆ, ಇದು ತುಂಬಾ ಈ ಕಡೆ ರ್ಯಾರ್ ಬೆಂಡೆ.
ಹಾ
ಇದಂದ್ರೆ ನಾವು ಮನೆಗಾಗಿ ಮಾಡಿ ಬೆಳೆದಿರುವಂತದ್ದು.
ಹಾ ಹಾ ಒಬ್ಬೊಬ್ಬರ ಸ್ಟೋರಿಯನ್ನು ಮಾಡ್ಬೇಕಾದ್ರೆ ಒಂದೊಂದು ರೀಸನ್ಗಳಿರ್ತದೆ.
ಮನೆಗೆ ಅಂದ್ರೆ ಇದು ಸ್ವಲ್ಪ ಟೇಸ್ಟ್ ಜಾತಿ ಇದು.
ನಾನು ಮಾಡ್ಬೇಕಾದ್ರೆ ಸುಮ್ಮನೆ ಸುಮ್ಮನೆ ಯಾರು ಸ್ಟೋರಿಗಳನ್ನು ಮಾಡೋದಿಲ್ಲ ಸಿದ್ದಿಕ್ರೆ. ನಿಮ್ದು ಯಾಕೆ ಇದನ್ನು ತೋರಿಸಿದ್ದೀರಿ ಅಂತ ಹೇಳಿದ್ರೆ, ಇದನ್ನು ನೀವು ಬಿಟ್ಟಾಗ ಈ ಬಂಬು ಅಂತ ಹೇಳಿ, ಇದಕ್ಕೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಬಂಬು ಅಂತ ಹೇಳುವಂಥದ್ದು ನಮ್ಮ ಭಾಷೆಯಲ್ಲಿ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನಮ್ಮ ಊರಾಗಿರುವಂಥ ಮಲೆಬೆಟ್ಟಲ್ಲಿದ್ದೇನೆ. ನಿಮಗೆ ಕಾಣ್ತಾ ಇರ್ಬೋದು ಮಲೆಬೆಟ್ಟು ಅಂತೇಳಿ ಬೋರ್ಡ್. ಇದು ಕೊಯ್ಯೂರು ಗ್ರಾಮದಲ್ಲಿರುವಂಥದ್ದು. ಈ ಊರಲ್ಲಿ ನಾನಿದ್ದೇನೆ. ನಮ್ಮ ಮನೆ ಇರುವಂಥದ್ದು ಉಜಿರೆ ಗ್ರಾಮದಲ್ಲಿ. ಮಲೆಬೆಟ್ಟು ಅನ್ನೋದು ಎರಡು ಗ್ರಾಮಕ್ಕೆ ಸೇರಿರುವಂಥದ್ದು. ತುಂಬಾ ಸಲ ಹೊರಗಿನ ವಿಡಿಯೋಗಳನ್ನು ಹೆಚ್ಚು ಮಾಡ್ತಿರ್ತೀವಿ, ನಮ್ಮ ಊರಿನ ವಿಡಿಯೋಗಳನ್ನು ನಾವು ಮಾಡೋದಿಲ್ಲ. ಹಾಗೆ ಒಂದು ಊರಿನ ಬಗ್ಗೆ ಒಂದು ವಿಶೇಷ ಇನ್ಫಾರ್ಮೇಶನ್ ಕೊಡೋದಕ್ಕೋಸ್ಕರ ನಾನು ಬಂದಿದ್ದೇನೆ. ನ್ಯಾಚುರಲ್ ಆಗಿ ನಿಮಗೆ ಹೊರಗಡೆ ಎಲ್ಲ ಹೆಚ್ಚು ಕೃಷಿ ಮಾಡುವಂಥದ್ದು ಕ್ರಿಶ್ಚಿಯನ್ ಸಮುದಾಯ ಮತ್ತು ಹಿಂದೂ ಸಮುದಾಯದವರು. ಅಂಥದ್ರಲ್ಲಿ ಇವತ್ತು ನಮ್ಮ ಊರಲ್ಲಿ ಒಬ್ರು ಮುಸ್ಲಿಂ ಸಮುದಾಯದ ಹುಡುಗ ಕೃಷಿ ಮಾಡಿ ಆ ಕೃಷಿ ಮುಖಾಂತರ ಒಂದು ಆರ್ಥಿಕ ಸ್ವಾವಲಂಬನೆಯನ್ನು ಮಾಡ್ತಿರುವಂತ ಒಂದು ಸಂಗತಿಯನ್ನು ತೋರೋದಕ್ಕೋಸ್ಕರ ನಾನು ಮಲೆಬೆಟ್ಟಿನಲ್ಲಿದ್ದೇನೆ. ನಮ್ಮೂರಿನ ಸಿದ್ದಿಕ್ ಅವರ ತರಕಾರಿ ತೋಟಕ್ಕೆ ಬಂದಿದ್ದೇನೆ. ಸಿದ್ದಿಕ್ ಅಣ್ಣ ನಮಸ್ಕಾರ.
ನಮಸ್ತೆ.
ಒಂದು ವಿಶೇಷವಾಗಿರುವಂತ ಒಂದು ಯಾರು ಮಾಡದೇ ಇರುವಂತದ್ದು, ಸಾಧಾರಣ ನಿಮ್ಮ ಮುಸ್ಲಿಂ ಹುಡುಗರುಗಳೆಲ್ಲ ವ್ಯಾಪಾರ, ಡ್ರೈವಿಂಗ್, ಫಾರಿನ್ ಇದೆಲ್ಲ ಹೆಚ್ಚು ಮಾಡ್ತಿರ್ತಾರೆ. ಅಂಥದ್ರಲ್ಲಿ ನೀವು ನಿಮ್ಮ ವ್ಯವಹಾರದೊಟ್ಟಿಗೆ ಒಂದು ಸಣ್ಣದಾಗಿ ಕೃಷಿಯನ್ನು ಕೂಡ ಮಾಡ್ತಿದ್ರಲ್ಲ, ಇದಕ್ಕೆ ಹೇಗೆ ಬಂದ್ರಿ ನೀವು?
ಇದಂದ್ರೆ ನಾವು ಮೊದ್ಲಿಗಿಂತವೇ ಇಲ್ಲಿ ತರಕಾರಿ ಬೆಳೀತಿದ್ವಿ.
ಹಾ
ಆ, ಇದು ಹೊಸತೇನಲ್ಲ.
ಹಾ
ಹಾಗೆ ಈಗ ನಮ್ಮ ಉದ್ದೇಶ ಮೊದ್ಲಾಗಿ ಏನಂದ್ರೆ ಹೇಳಿದ್ರೆ, ಈಗ ನಮಗೆ ಮನೆಗೆ ಅಂತ ಬೇಕಾಗುವಂತ ತರಕಾರಿಯನ್ನು ನಾವು ಬೆಳಿತೀವಿ.
ಹಾ
ಆ, ಕೆಲವೊಂದು ಟೊಮೆಟೊ, ನೀರುಳ್ಳಿ ಅಂತದ್ದು ಬಿಟ್ಟು ಬಾಕಿ ಎಲ್ಲ ಇಲ್ಲೇ ಬೆಳಿತೀವಿ, ಮನೆಗೆ ಯೂಸ್ ಆಗುವಂತ.
ಹಾ ಅಲ್ವಾ? ಹಾ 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 ಹಾ
ಅದ್ರ ಜೊತೆ ಸ್ವಲ್ಪ ಏನಾದ್ರೂ ಮಾರ್ಲಿಕ್ಕೆ ಆಗ್ತದೆ ಅಂತ ಆ ಉದ್ದೇಶ.
ಮಾರ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಬೆಳೀತಿದ್ರಲ್ಲ.
ಹೌದು ಹೌದು.
ಈಗ ಎಷ್ಟು ವರ್ಷ ಆಯ್ತು ನೀವು ಬೆಳೀಲಿಕ್ಕೆ ಪ್ರಾರಂಭ ಮಾಡಿ?
ಸಣ್ಣದಿರುವಾಗ್ಲೇ ಮಾಡ್ತಾ ಇದ್ವಿ, ಸಣ್ಣ ಸಣ್ಣ ಕೆಲವೊಂದು ತರಕಾರಿ ಮಾಡ್ತಾ ಇದ್ವಿ.
ಹಾ ಹಾ
ಇತ್ತೀಚೆಗೆ ನಾವು ಒಂದು ನಾಲ್ಕೈದು ವರ್ಷದಿಂದ ಈಗ ಸಮ ಅಂದ್ರೆ ಮಿಕ್ಸ್ಡ್, ಅಂದ್ರೆ ಬೇರೆ ಬೇರೆ ಜಾತಿಯ ತರಕಾರಿಯನ್ನು ಬೆಳೀತಾ ಇದ್ದೀವಿ.
ಹಾ ತರಕಾರಿ ಬೆಳೀತಿದೆ. ಸಹಜವಾಗಿ ಈಗ ಹೊರಗಡೆ ಮಾರ್ಕೆಟಲ್ಲೆಲ್ಲ ಮೀಟರ್ ಲತ್ತನೆ ಅಂತ ಸಿಗ್ತದೆ, ಘಟ್ಟದ ಲತ್ತನೆ. ನೀವು ಇದೊಂದು ಬೇರೆ ಬೆಳೆದಿದ್ದಾರೆ, ಇದು ಯಾವ ವೆರೈಟಿ?
ವೆರೈಟಿ ಇದ್ರೆ ಹೆಸರೇಗೆ ಅಂತ ಗೊತ್ತಿಲ್ಲ, ಬಟ್ ಇದು ಊರಿದ್ದೆ ಹಲ್ಲಿದ್ದೆ, ಇದು ಸ್ವಲ್ಪ ರುಚಿ ಜಾಸ್ತಿ.
ಊರಿದು ಹಳ್ಳಿದು. ಹಾ ಹಾ ರುಚಿ ಜಾಸ್ತಿ ಅಲ್ಲ?
ಹೌದು, ಈಗ ಜಾಸ್ತಿಯಾಗಿ ನಾವು ಯಾವ ತರ ಅಂದ್ರೆ ಎಲ್ಲಿದ್ದೆ ಮೊದ್ಲಿಂದೇ ಊರಿದ್ದೇ ತರಕಾರಿ ಬೆಳೆಯುವಂತ ಬೆಳೀತಾ ಇದ್ದೀವಿ.
ಹಾ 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 ನೋಡಿ, ಇದು ಮೀಟರ್ ಅಲಸಂಡೆ ಅಲ್ಲ, ನಾವು ಯಾವಾಗಲೂ ತೋರಿಸ್ತಲ್ಲ ಮೀಟರ್ ಅಲ್ಲ, ನಮ್ಮ ಹಳ್ಳಿಯ ಮಂಗಳೂರು ಇದು ಇದು ವೆರೈಟಿ. ಇದು ಭಾರಿ ಟೇಸ್ಟ್ ಅದ.
ಹಾ, ಟೇಸ್ಟ್ ಉಂಟು.
ಎಷ್ಟು ಬೆಳೆದಿದ್ರು ಒಟ್ಟು ಅಲಸಂಡೆ?
ಒಂದು ಒಮ್ಮೆ ಕೊಯ್ಯುವಾಗ ಒಂದು ಜಾಸ್ತಿ ಅಂದ್ರೆ ಒಂದು ಇಪ್ಪತ್ತೈದು ಕೆ ಜಿವರೆಗೆ ಬರ್ತದೆ ನಮಗೆ.
ಇಪ್ಪತ್ತೈದು ಕೆ ಜಿವರೆಗೆ ಬರ್ತದೆ.
ಹೌದು. ಅದರ ಜೊತೆಗೆ ನಾ ಇದು ಬೆಂಡೆ, ಇದು ತುಂಬಾ ಈ ಕಡೆ ರೇರ್ ಬೆಂಡೆ.
ಹಾ
ಇದಂದ್ರೆ ನಾವು ಮನೆಗಾಗಿ ಮಾಡಿ ಬೆಳೆದಿರುವಂತದ್ದು.
ಹಾ ಹಾ
ಮನೆಗೆ ಅಂದ್ರೆ ಇದು ಸ್ವಲ್ಪ ಟೇಸ್ಟ್ ಜಾಸ್ತಿ. ಇದಕ್ಕೆ ಇದಕ್ಕೆ ಮಾರ್ಕೆಟ್ ಮೋಸ್ಟ್ಲಿ ಇಲ್ಲ ಅಂತ ಕಾಣ್ತದೆ.
ಹಾ ಹಾ ಅಂಗಡಿಯಲ್ಲಿ ಇದು ಮಾರೋದಿಲ್ಲ.
ಇಲ್ಲ ಇಲ್ಲ ಮಾರುದಿಲ್ಲ, ರುಚಿ ಜಾಸ್ತಿ.
ಹಾ ಹಾ
ಮತ್ತೆ ಇದಕ್ಕೆ ಜಾಸ್ತಿ ಗೊಬ್ಬರ ಏನಾಗಿ ಬೇಕಾಗಿಲ್ಲ ಒಂದು.
ಹಾ ಹಾ
ಇನ್ನೊಂದು ಇದಕ್ಕೆ ಹುಳ ಎಲ್ಲ ಕಡಿಮೆ ಬರುತ್ತೆ. ಹಾಗಾಗಿ ಹಾ ಹೌದು, ಮರ ಬೆಂಡೆ.
ಮರ ಬೆಂಡೆ ಅಲ್ಲ, ಎಷ್ಟು ಟೈಮ್ ಬರ್ತದೆ?
ಮತ್ತೆ ಇದು ಒಂದು ಒಮ್ಮೆ ನಟ್ರೆ ಕಡಿಮೆ ಅಂದ್ರೆ ಒಂದು ವರ್ಷ ಜಾಸ್ತಿ ಬರ್ತದೆ.
ಜಾಸ್ತಿ ಬರ್ತದಲ್ಲ?
ಹೌದು.
ಹೌದು,
ಇದರಲ್ಲಿ ನೋಡಿ ಕಡಿಮೆ ಅಂದ್ರೆ ನಾಲ್ಕೈದು ಗಲ್ಲು ಬರ್ತದೆ.
ನಾಲ್ಕೈದು ಗೆಲ್ಲಿದೆ.
ಹೌದು ಹೌದು ಹೌದು, ಗೊಬ್ಬರ ಹಾಗೆ ನ್ಯಾಚುರಲ್ ಆಗಿದೆ.
ಮತ್ತೆ ಇದು ಗೊಬ್ಬರ ಹಾಕ್ಲಿಲ್ಲ ನೋಡಿ, ಹಾಗೆ ಹುಲ್ಲಲ್ಲಿ ನ್ಯಾಚುರಲ್ ನ್ಯಾಚುರಲ್ ಆಗಿ ಬೆಳೀತದೆ. ಮತ್ತೆ ಆಗಲ್ಲ ಹಾಕಿದಿರಲ್ಲ?
ಹೌದು, ಆಗಲ ಈಗ ಖಾಲಿ ಆಗ್ತಾ ಬಂತು.
ಹಾ ವೈಟ್ ಆಗಲ್ಲನಾ?
ಆಗಲ್ ಸಹ ಹಾಗೆ ಊರಿದ್ದೇ ಇದು ಅಂತ. ವೈ ವೈಟ್ ವೈಟ್
ನೀವು ಹೆಚ್ಚು ಹೊರಗಡೆ ಹೈಬ್ರಿಡ್ ಎಲ್ಲ ಮಾಡೋದೇ ಇಲ್ಲ ಅಲ್ಲ?
ಇಲ್ಲ ಇಲ್ಲ, ಹೈಬ್ರಿಡ್ ಮಾಡುದಿಲ್ಲ ಜಾಸ್ತಿಯಾಗಿ.
ಹಾ ಹಾ ಅಂದ್ರೆ ನೀವು ಜನರಿಗೆ ಲೈಕ್ ಆಗುವಂತದನ್ನೇ ಮಾಡ್ತೀರಿ ಹೆಚ್ಚಾಗಿ
ಹಾ ಹೌದು, ಮತ್ತೆ ರುಚಿ ಸಹ ಜಾಸ್ತಿ. ಮೊದಲು ರುಚಿ ನೋಡ್ಬೇಕಾಗ್ತದೆ.
ಅಲ್ವಾ?
ಹೌದು, ಮತ್ತೆ ನಾವು ಜಾಸ್ತಿಯಾಗಿ ಸಾವಯವ ಇದು ಗೊಬ್ಬರವೇ ಹಾಕ್ತಾ ಹಾಕ್ತಾ ಇರುವುದು.
ಹಾ ನಿಮ್ಮ ದನ ಇದೆಯಾ?
ಹಾ ಹೌದು, ದನ.
ಆ ದನ ಸಾಕಿ ದನದ ಗೊಬ್ಬರ
ಅದ್ರ ಜೊತೆಗೆ ನೆ- ನೆಲಕಡಲೆ ಹಿಂಡಿ ಮತ್ತೆ ಬೇವಿನ ಹಿಂಡಿ ಅದೆಲ್ಲ ಮಿಕ್ಸ್ ಮಾಡ್ತೀವಿ ಸ್ವಲ್ಪ ಸ್ವಲ್ಪ.
ಇದು ನೆಲಗಡಲೆ ಹುಂಡಿ. ಹಾ ನೋಡಿ ಸ್ನೇಹಿತರೆ, ಅಲಸಂಡೆ ಅಲ್ಲಿ ಹಾಕಿದ್ದನ್ನು ನೋಡಿದ್ದೇನೆ, ಪೂರ್ತಿ ಅಲಸಂಡೆ ಹಾಕಿ
ಅಂದ್ರೆ ನಾವಂದ್ರೆ ಒಮ್ಮೆ ಆ ಗಿಡ ಸ್ವಲ್ಪ ಅಲಸಂದೆ ಎಂಡ್ ಆಗ್ತಾ ಬರುವಾಗ ಮತ್ತೆ ಪುನಃ ಗಿಡ ಹಾಕ್ತೀವಿ, ರೆಡಿ ಮಾಡ್ತೀವಿ.
ರೆಡಿ ಮಾಡ್ತೀರಿ ಅಲ್ಲ?
ಹಾಗೆ
ಇದಕ್ಕೆ ರೋಗಗಳೆಲ್ಲ ಸೂಪರ್ ಇದೆ ಅಲ್ಲ, ಇದಕ್ಕೆ ರೋಗಗಳೇನು ಬರೋದಿಲ್ಲ ಹೇಗೆ?
ರೋಗ ಜಾಸ್ತಿಯಾಗಿ ಈಗ ನೋಡಿ, ಈಗ ನಾವು ಇದಕ್ಕೆ ಕೆಲವೊಂದು ಸರ್ತಿ ಇರುವೆ ಬಿಡ್ತೀವಿ.
ಹಾ ಯಾವ ಇರುವೆ?
ಇರುವೆ, ಆ ಉರಿ ಉರಿ ಅಂತ ಹೇಳ್ತೀವಿ, ಕೆಂಪಿರುವೆ.
ಉರಿ ಉರಿ. ಹಾ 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 ಹಾ
ಅದು ಬೆಟರ್, ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ.
ನೋಡಿ ಸ್ನೇಹಿತರೆ, ಒಂದು ವಿಶೇಷ ಏನಂತ ಹೇಳಿದ್ರೆ ಸಿದ್ದಿಕರೆ, ನಾನು ನಮ್ಮ ತಂದೆ ಹಿಂದೆ ಮಾಡ್ತಿದ್ದ ಮನೆಯಲ್ಲಿ ಉರಿಯನ್ನು ತಂದು ಬಿಡ್ತೇವೆ. ಉರಿ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ಒಂದು ಕೆಂಪು ಇರುವೆ ಅಲ್ಲ, ಹೊರಗಿನವರಿಗೆ ಗೊತ್ತಾಗ್ಲಿಕ್ಕಿಲ್ಲ ಅದು.
ಕೆಂಪಿರುವೆ ಹಾ
ಇದ್ರಲ್ಲಿ ನಾನು ಬಿಟ್ಟದ್ದು ಉಂಟಾ?
ಬಿಟ್ಟದ್ದು ಉಂಟು ಅಲ್ಲಿ. ಆ ಆ ಇದಕ್ಕೆ ಬಿಟ್ಟಿದ್ದೀವಿ, ಇದಕ್ಕೆ ಇನ್ನು ಬಿಡ್ಬೇಕಷ್ಟೇ.
ಹಾ ಹಾ ನೋಡಿ, ಉರಿ ಅಂತ ಹೇಳಿದ್ರೆ ಸೂಕ್ಷ್ಮ ಗಮನಿಸಿರುವುದು ಕೆಂಪು ಇರುವೆ ಅಂತ ಹೇಳ್ತಾರೆ ಇದಕ್ಕೆ. ಇದನ್ನು ನೀವು ಬಿಟ್ಟಾಗ ಈ ಬಂಬು ಅಂತ ಹೇಳಿ, ಇದಕ್ಕೆ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಬಂಬು ಅಂತ ಹೇಳುವಂಥದ್ದು ನಮ್ಮ ಭಾಷೆಯಲ್ಲಿ. ನಿಮ್ಮ ಭಾಷೆಯಲ್ಲಿ ಕನ್ನಡದಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಏನಾದ್ರು ಹೇಳ್ತಾರೆ ಕಮೆಂಟ್ ಮಾಡಿ. ಅದನ್ನೆಲ್ಲವನ್ನು ಇದು ತಿಂತದೆ. ಈಗ ನಾವು ಇಲ್ಲಿ ಒಂದಕ್ಕೆ ತಂದಿಟ್ಟರು ಅದು ಹೋಗ್ತಾ ಇರ್ತದೆ. ಮತ್ತೆ ಇದರಲ್ಲೇ ಗೂಡು ಕಟ್ತದೆ ಅದು. ಇದಕ್ಕೆ ಕೆಂಪಿರುವೆ ಅಂತ ಹೇಳೋದು. ಇದೊಂದು ನ್ಯಾಚುರಲ್ ಆಗಿರುವಂಥ ಒಂದು ಪುರಾತನ ಮೆಥಡ್ ಇದು. ಹುಳಗಳನ್ನೆಲ್ಲ ತಿನ್ಲಿಕ್ಕೋಸ್ಕರ ಮಾಡುವಂಥದ್ದು ಇದು. ಇವರು ಸೊರೆಯನ್ನು ಹಾಕಿದ್ದಾರೆ. ಇದಕ್ಕೆ ಭಾರಿ ದೊಡ್ಡ ಬೇಲೆಯನ್ನು ಹಾಕಲಿಲ್ಲ, ಸಿಕ್ಕಿದ ಜಾಗದಲ್ಲಿ ಪೂರ್ತಿ ಹಾಕಿರುವಂಥದ್ದು. ಒಂದು ಇದು ವಾ ವೆರೈಟಿ, ಯಾವ್ದು ವೆರೈಟಿ?
ಇದು ಸಹ ಹಾಗೆ ಊರಿದ್ದೆ.
ಹಾ ಹಾ
ನಾವು ಯಾವುದೇ ಜಾಸ್ತಿ ಯಾವುದೇ ಹೈಬ್ರಿಡ್ ಬೆಲೆ ಇಲ್ಲ.
ಅಲ್ಲ,
ಅದು ಮತ್ತೆ ನಮಗೆ ಆದ ಗ್ರಾಹಕರು ಇರ್ತಾರೆ, ಅವರು ಜಾಸ್ತಿ ಊರಿದ್ದೇ ಲೈಕ್ ಮಾಡ್ತಾರೆ.
ಹಾ ಈಗ ನೀವು ಎಲ್ಲಿಗೆ ಕೊಡ್ತೀರಿ ಇದನ್ನೆಲ್ಲ?
ಈಗ ಸ್ವಲ್ಪ ಒಂದು ಕೆಲವೊಂದು ಅಂಗಡಿಗಳಿಗೆ ಹಾಕ್ತೀವಿ ಒಂದು ಇದಾಗೆ, ಮತ್ತೆ ಕೆಲವೊಂದು ಗ್ರಾಹಕರಿದ್ದಾರೆ,
ಹಾ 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 ನೀವೇ ಹೋಗಿ ಕೊಟ್ಟು ಬರ್ತೀರಿ?
ಹಾ ಕೊಟ್ಟು ಬರ್ತೀವಿ ಅವರಿಗೆ.
ಹಾ, ಒಳ್ಳೆ ಬೆಲೆ ಸಿಗ್ತದಾ?
ಹಾ, ಬೆಲೆ ಸಿಗ್ತದೆ.
ಹಾ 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 ನೋಡಿ, ಇದು ಒಂದು ಒಂದೂವರೆ ಕೆಜಿ ಬರ್ತದೆ ಏನು ಹೆಚ್ಚಂದ್ರೆ ಅಲ್ಲ?
ಹಾ ಅಷ್ಟೇ. ಹೌದು, ಇನ್ನೊಂದು ಎರಡು ದಿವಸದಲ್ಲಿ ಇದು ಕೊಯ್ಲಿಕ್ಕೆ ಆಗ್ತದೆ.
ಹಾಗಾದ್ರೆ ಅವರಿಗೆ ಹಾ ಅಂದ್ರೆ ಭಾರಿ ದೊಡ್ಡದಾಗ್ಲಿಕ್ಕೆ ಬಿಡುದಿಲ್ಲ ನೀವು, ಒಂದು ಸಣ್ಣದಿರುವಾಗನೆಲ್ಲ.
ಇಲ್ಲ, ಸಣ್ಣ ಸಣ್ಣದಿರುವಾಗಲೇ ಕಟ್ ಮಾಡ್ತೀವಿ.
ಹಾ ಇದಕ್ಕೇನು ನೀವು ನ್ಯಾಚುರಲ್ ಆಗಿ ಮಾಡಿದಿರಿ ಇಲ್ಲಿ, ಯಾಕಂದ್ರೆ ಇದಕ್ಕೆ ಎಲ್ಲ ಭಾರಿ ಚಪ್ಪರ ಎಲ್ಲ ಹಾಕ್ತಾರಲ್ಲ, ನೀವೇನು ಹಾಕ್ಲೇ ಇಲ್ಲಲ್ಲ?
ಇಲ್ಲ ಇಲ್ಲ, ಏನು ಹಾಕ್ಲಿಲ್ಲ.
ಹಾ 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 ಹಾ
ಹಾಗೆ ಸ್ವಲ್ಪ ನಡುವಾಗ ಸ್ವಲ್ಪ ಗೊಬ್ಬರ ಹಾಕಿ ಕೊಟ್ಟಿದ್ದೀವಿ ಅಷ್ಟೇ.
ಅಲ್ಲ ನೋಡಿ ಇಲ್ಲಿ ಸ್ನೇಹಿತರೆ, ನೋಡಿ ಇಲ್ಲೊಂದಾಗಿದೆ. ಇಲ್ಲಿ ಒಂದ್ಸಲ ನಡುವಾಗ ಗೊಬ್ಬರ ಹಾಕೋದಾ?
ಹಾ ಹೌದು ಅಷ್ಟೇ.
ಹಾ ನೋಡಿ ಇಲ್ಲಿ ಇದರಲ್ಲಿ ಒಂದಾಗಿದೆ. ಈ ರೀತಿ ಒಳಗೆ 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 ಪೂರ್ತಿ ಸಿದ್ದಿಕ್ ಅವರು ಸೊರೆಯನ್ನು ಹಾಕಿದ್ದಾರೆ. ನೋಡಿ ಇಲ್ಲಿ ಪೂರ್ತಿ ಬದನೆಯನ್ನು ಹಾಕಿದ್ದಾರೆ. ಇದು ಗುಳ್ಳ ಬದನೆ ಅಂತೇಳಿ. ಇದಕ್ಕೆ ಎಷ್ಟು ಟೈಮ್ ಆಯಿತು ಸಿದ್ದಿಕ್ರೆ?
ಇದು ಆಯ್ತು ಆಲ್ಮೋಸ್ಟ್ ಒಂದು ಎರಡು ಮೂರು ತಿಂಗಳಾಗ್ತಾ ಬಂತು ಇದಕ್ಕೆ.
ಅಲ್ವಾ?
ಹೌದು,
ಎಷ್ಟಾಗ್ತದೆ ಇದರಲ್ಲಿ?
ಇದರಲ್ಲಿ ಅಂದ್ರೆ ಆಗ್ತಾ ಅಂದ್ರೆ ಒಂದು ವರ್ಷ ತನಕ ಆಗ್ತಾನೆ ಇರ್ತದೆ. ಸರಿಯಾಗಿ ಸ್ವಲ್ಪ ಸ್ವಲ್ಪ ಗೊಬ್ಬರ ಕೊಡ್ತಾನೆ ಇದ್ರೆ ಒಂದು ವರ್ಷ ತನಕ ಬರ್ತಾನೆ ಇರ್ತದೆ.
ಹಾ ಹಾ ದೊಡ್ಡದಂದ್ರೆ ಎಷ್ಟು ದೊಡ್ಡದಾಗ್ತದೆ, ಎಷ್ಟು ಕೆಜಿ ಆಗ್ತದೆ ಇದರಲ್ಲಿ?
ಆ ಇದು ಆರ್ನೂರು ಏಳ್ನೂರು ಗ್ರಾಮ್ ವರೆಗೆ ಬರ್ತದೆ ಒಂದೊಂದು ಬದನೆಕಾಯಿ.
ಅಲ್ವಾ? ಹಾ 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 ಹಾ
ನೀವು ನೋಡ್ಬೋದು ಈಗ ಮತ್ತೆ ಮತ್ತೆ ಸ್ವಲ್ಪ ಸ್ವಲ್ಪ ಸಣ್ಣ ಸೈಜ್ ಆಗ್ತದೆ.
ಸಣ್ಣದಾಗ್ತದಲ್ಲ? ಹಾ ಇದು ಎಷ್ಟು, ಒಂದು ನಾಲ್ನೂರು ಗ್ರಾಮ್ ಇರ್ಬೋದು.
ಹೌದು, ಸ್ಟಾರ್ಟಿಂಗ್ ದೊಡ್ಡ ಸೈಜ್ ಆಗ್ತದೆ. ಹಾ ಇರ್ಬೋದು.
ಇದಾದ ಬೆಳೀತದು.
ಹಾ ಬೆಳೀತಿ, ಕಟ್ ಮಾಡ್ಬೋದು ನೋಡಿ.
ಹಾ ನೋಡೋದು ನೋಡಿ, ಇದು ನಮ್ಮ ವೆರೈಟಿ, ಇದು ಮೇನ್ ಆಗಿ ಅಲ್ಲ, ನಮ್ಮ ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆದ್ದು ಮೇನ್ ವೆರೈಟಿ.
ಹಾ ಹಾ
ಉಡುಪಿ ಗುಳ್ಳ ಅಂತ ಹೇಳುದು ಇದಕ್ಕೆ ಅಲ್ಲ, ಅದು ಇದು ಸಣ್ಣದು ಬರ್ತದೆ, ಅದು ಮಟ್ಟುಗುಳ್ಳ ಅಂತ ಹೇಳಿ.
ಹಾ ಹೌದು. ಹಾ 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 ಹೌದೌದು.
ಇದು ದೊಡ್ಡದಾಗ್ತದಲ್ಲ.
ಇದು ಅದು ಬೀಜ ಸಹ ನಮ್ದೇ, ನಾವೇ ಇದು ಮಾಡಿದ್ದು, ನಮ್ಮ ಫ್ರೆಂಡ್ ಕೊಟ್ಟದ್ದು.
ಹಾ ಹಾ
ನಮ್ಮ ಫ್ರೆಂಡ್ಸ್ ಇದ್ದಾರೆ, ಮತ್ತೊಂದು ಭಾಸ್ಕರ್ ಆಚಾರ್ಯ ಅಂತ ಇಲ್ಲಿ, ನೆಕ್ಸ್ಟ್ ಯೋಗೀಶ್ ಅಂತ ಇದ್ದಾರೆ.
ಹಾ ಹಾ ಹಾ
ಮತ್ತೆ ನಮ್ಮ ತಂದೆಯವರು ಇದೆಲ್ಲ ಮೇಂಟೈನ್ ಮಾಡುದು, ಹುಳ ಬರದಾಗಿ ಸ್ವಲ್ಪ ನೋಡುದು, ಅಬ್ಸರ್ವ್ ಮಾಡಿ ಎಲ್ಲ ತಂದೆಯವರು.
ಹಾ ಕೈಬೇವಿನ ಎಣ್ಣೆ ಎಲ್ಲ ಹಾಕ್ತೀರಾ?
ಅವ್ರ ಹತ್ರ ಕೇಳಿ ಹಾ ಹಾಕ್ತೀವಿ.
ಹಾ
ಕೈಬೇವಿನ ಹಿಂಡಿ ನಾವು ಬುಡಕ್ಕೆ ಹಾಕ್ತೀವಿ.
ಹಾ ಅದರಿಂದಾಗಿ ಸ್ವಲ್ಪ ರೋಗ ಕಡಿಮೆ ಇರ್ತದೆ
ರೋಗ ಕಡಿಮೆ ಮತ್ತೆ ರುಚಿ ಸಹ ಜಾಸ್ತಿ, ಸ್ವಲ್ಪ ರುಚಿ ಜಾಸ್ತಿ ಅಂತ ಹೇಳ್ತಾರೆ ಕಡಲೆ ಹಿಂಡಿ ಜೊತೆ.
ಅಲ್ವಾ? ಆ ರೀತಿ ಒಂದು ಟೀಮ್ ಮಾಡ್ಕೊಂಡಿದ್ದೀರಿ ನೀವು ಅಂದ್ರೆ ಚರ್ಚೆ ಮಾಡ್ಲಿಕ್ಕೆ ಅಲ್ವಾ?
ಹಾ ನಮ್ಮ ಫ್ರೆಂಡ್ ಸರ್ಕಲ್ ಇದ್ದಾರೆ. ಹಾಗೆ ಹೌದು ಹೌದು ಹೌದು.
ಕೃಷಿಗೆ ಬೇಕಾಗ್ತದೆ ಅದು. ಬದನೆ ಆದ್ಮೇಲೆ ಮೇನ್ ನಿಮ್ದು ಬ್ರ್ಯಾಂಡ್ ಬೆಂಡೆ ಅಲ್ಲ?
ಹಾ ಹೌದು, ಇದು ನೀವು ನೋಡಿರ್ಬೋದು, ಇದೆಲ್ಲ ಫೇಮಸ್ ಬ್ರ್ಯಾಂಡ್, ಬಿಳಿ ಬೆಂಡೆ, ಕಾರ್ಕಳ ಬೆಂಡೆ ಅಂತ ಹೇಳ್ತೀವಿ.
ಹಾ ಹಾ
ಇದು ಏಳೆಲೆಯಿಂದ ಸ್ಟಾರ್ಟ್ ಆಗ್ತದೆ, ಇಲ್ಲಿಂದವೇ ಸ್ಟಾರ್ಟ್ ಆಗ್ತದೆ.
ಹಾ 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 ಹಾ
ಆದ್ರೂ ನೋಡಿ ಈಗ ಸಾಧಾರಣ ಆಯ್ತು, ಎಂಡ್ ಆಯ್ತು ಬಂತು.
ಮುಗಿತಾ ಬಂತಲ್ಲ, ಒಂದು ಮೂರ್ನಾಲ್ಕು ತಿಂಗಳಾಗ್ತದೆ.
ಹಾ ಹೌದು ಹೌದು ಹೌದು. ಹಾ ಮೂರ್ನಾಲ್ಕು ತಿಂಗಳಾಗ್ತದೆ.
ಹಾ ಹಾ
ಹಾಗೆ ಹಾಕುವಾಗ ನಾವು ಈಗ ಎಂಡ್ ಆಗ್ತಾ ಬರುವಾಗ ಹೊಸ ಸಣ್ಣ ಗಿಡ ಹಾಕ್ತೀವಿ, ಪುನಃ ಪುನಃ ಹಾಕ್ತೀವಿ.
ಹಾ ಪುನಃ ಪುನಃ ರೆಡಿ ಇರ್ತದೆ.
ಹೌದು ಹೌದು.
ಅಂದ್ರೆ ಎಲ್ಲ ಖಾಲಿ ಆಗೋರೆ ಕಾಯುದಿಲ್ಲ.
ಹಾ ಹೌದು ಹೌದು. ಇನ್ನೊಂದಂದ್ರೆ ನಾವು ಯಾವುದನ್ನು ಜಾಸ್ತಿಯಾಗಿ ಹಾಕಲ್ಲ, ಒಂದೇ ಬೆಲೆಯನ್ನು ಹಾಕಲ್ಲ, ಅಂದ್ರೆ ಮಿಕ್ಸ್ ಆಗಿ ಹಾಕ್ತೀವಿ.
ಹಾ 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 ಆಗ ನಿಮಗೆ ವಾರಕ್ಕೆ ಸ್ವಲ್ಪ ಸ್ವಲ್ಪ ಆದ್ರೆ ಸೇಲ್ ಮಾಡ್ಲಿಕ್ಕೆ ಆಗ್ತದೆ.
ಜನರಿಗೆ ಸಿಗ್ತದೆ. ಹೌದು, ಎರಡು ಮೂರು ದಿವಸ ಸಿಗ್ತದೆ.
ಹಾ, ರೇಟ್ ಬಿದ್ದೋದ್ರು ಆ, ನಿಮ್ಗೆ ನಡಿ ಯಾವ್ದಕ್ಕೊಂದಕ್ಕೆ ರೇಟ್ ಇರ್ತದೆ ಅಲ್ವಾ?
ಹೌದು. ಹಾ ಹೌದು ಹೌದು
ಈಗ ಅಲಸಂದೆಗೆ ಡೌನ್ ಆದ್ರೆ ಬದನೆ ಇರ್ತದೆ, ಬದನೆ ಡೌನ್ ಆದ್ರೆ ಇನ್ನೊಂದು ಇರ್ತದೆ ಅಲ್ಲ?
ಹೌದು. ಇನ್ನು ಹರಿವೆ ಗಿಡ ಏ, ನೋಡ್ಬೋದು ನೀವು, ಇದು ಊರಿದ್ದೆ ನೋಡ್ಬೋದು.
ಹೌದು. ಹಾ
ಈಗ ನೋಡುವ ಸ್ವಲ್ಪ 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 ಡಾಟೆಡ್ ಇದು ಬಂದಿದೆ, ಇಲ್ಲಾಂದ್ರೆ ಚೆನ್ನಾಗಿರ್ತಾ ಇತ್ತು.
ಹಾ ಅಲ್ಲ, ಮುಗೀತಾ ಬಂತ?
ಇದು ಆಲ್ಮೋಸ್ಟ್ ಆಗಿದೆ, ನಾವು ಇದು ಮುಗಿತಾ ಬಂತು, ಇದರಲ್ಲಿ ಫುಲ್ ಹಾಕಿದ್ದೀವಿ.
ಹಾ ಹಾ ಹಾ
ಈಗ ಇನ್ನೊಂದು ಎಂಡ್ ಆಗ್ತಾ ಬಂತು.
ಹೇಗಿದೆ ಈಗ ಕಟ್ಟಿಗೆ ರೇಟ್ ಎಷ್ಟಿದೆ?
ನಮಗೆ ಅರವತ್ತು ರೂಪಾಯಿ ಸಿಗ್ತದೆ ಸರ್.
ಅರವತ್ತು ರೂಪಾಯಿ ಸಿಗ್ತದಲ್ಲ?
ಅರವತ್ತು ರೂಪಾಯಿ ನಾವು ಕೊಡ್ತಾ ಇದ್ದೀವಿ.
ಹಾ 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 ಅಂದ್ರೆ ಸಣ್ಣದಿರುವಾಗ ಸಿಗ್ತದೆ,
ಹಾಗೆ ದೊಡ್ಡ ಕಟ್ ಕೊಡ್ತಾ ಇದ್ದೀವಿ ಅರವತ್ತು ರೂಪಾಯಿ, ಎಳೆತ್ತು ಕೊಡ್ತಾ ಇದ್ದೀವಿ. ಹಾಗೆ ಸಣ್ಣದಿರುವಾಗೆ ನಾವು ಬೆಂಡೆ ಆಗ್ಲಿ ಯಾವ್ದು ಆದ- ಆದಷ್ಟು ಎಳೆ ತರಕಾರಿಯನ್ನೇ ಕೊಡ್ತಾ ಇದ್ದೀವಿ.
ಕೊಡ್ತೀರಿ.
ಆಗ ಗ್ರಾಹಕರು ನಮ್ಗೆ ಟೇಸ್ಟ್ ಇರ್ತದೆ, ಗ್ರಾಹಕರು ಆ, ಜಾಸ್ತಿ ಇದಾಗಲ್ಲ.
ಹೌದು, ಟೇಸ್ಟ್ ಇರ್ತದೆ ಅದು. ಈಗ ಬದನೆ ಪೂರ್ತಿ ಬ- ಬಿಟ್ರೆ, ಬೀಜ ಗಟ್ಟಿ ಆರೋಗ್ಯ ಬಿಟ್ರೆ ಅಷ್ಟು ಚೆನ್ನಾಗಿ ಆಗೋದಿಲ್ಲ ಅಲ್ಲ?
ಹೌದು ಹೌದು.
ಈಗ ನೀವು ಸೋರೆಕಾಯಿ ತೋರಿಸಿದ್ರಿ, ಸಣ್ಣ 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 ಸಣ್ಣದು ಟೇಸ್ಟ್ ಇರ್ತದೆ.
ಹ್ಮ್ ಹೌದು, ಯಾಕಂದ್ರೆ ನಾವು ಇನ್ನೊಮ್ಮೆ ಹೋಗುವಾಗ ಫೀಡ್ಬ್ಯಾಕ್ ಹೇಳ್ತಾರೆ, ಆವಾಗ ನಾವು ಆದಷ್ಟು ಎಲೆತ್ತೆ ಕೊಡ್ತೀವಿ.
ಹಾ ಅಲ್ವಾ?
ಹೌದು.
ಹಾ, ನೀವು ಆಕ್ಟಿವಾದಲ್ಲಿ ಇಟ್ಕೊಂಡು ಹೋಗುದಾ ಮನೆ ಮನೆಗೆ?
ಹಾ ಹೌದು, ಆಕ್ಟಿವ್ದಲ್ಲಿ ಬೈಕಲ್ಲಿ ಸಣ್ಣದು ಸ್ವಲ್ಪ ಸ್ವಲ್ಪ ಇರ್ತದಲ್ಲ, ಆಕ್ಟಿವ್ದಲ್ಲಿ ಜಾಸ್ತಿ ಕೊಂಡೋಗ್ತೀವಿ.
ಹಾ ಹಾ, ಎಷ್ಟು ಗಂಟೆ ಬೇಕಾಗ್ತದೆ ನಿಮಗೆ ಖಾಲಿ ಆಗ್ಲಿಕ್ಕೆ?
ಖಾಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಒಳಗೆ ಇದಾಗ್ತದೆ ಆದಷ್ಟು.
ಖಾಲಿ ಬೆಳ್ತಂಗಡಿ ಮಾತ್ರನಾ?
ಹೌದು ಹೌದು ಹೌದು, ಫೋ ಬೆಳ್ತಂಗಡಿ ಪೇಟೆಯಲ್ಲಿ ಹೌದು, ಮಾ ಮಾಮೂಲಿ ಇದ್ದಾರೆ
ಬೆಳ್ತಂಗಡಿ ಪೇಟೆಯಲ್ಲಿ? ಹಾ, ಮಾಮೂಲಿ ಇದ್ದಾರೆ ನಿಮಗೆ ಕಸ್ಟಮರ್. ನಮ್ಮ ಕರಾವಳಿಯ ತರಕಾರಿಯಲ್ಲಿ ಬಸಳೆಗೆ ಅದರ ಆದ ಮಹತ್ವ ಇದೆ ನೋಡಿ. ಇವರು ಬಸಳೆ ತುಂಬ ಚೆನ್ನಾಗಿ ಹಾಕಿದ್ದಾರೆ, ಸೂಪರ್ ಆಗಿ ಕಾಣ್ತಿದೆ ನೋಡಿ. ಪೂರ್ತಿ ಬಸಳೆ ಹಾಕಿದ್ದಾರೆ. ಆ, ಎಷ್ಟು ಬುಡ ಹಾಕಿದ್ರಿ?
ಸರ್. ನಾವೊಂದು ಮೂವತ್ತು ಗೂಟ ಹಾಕಿದ್ದೀವಿ ಆ, ಹಾಕ್ಲಿಕ್ಕೆ.
ಹಾ ಹಾ
ಆ, ಅಂದ್ರೆ ಸ್ವಲ್ಪ ಬೇಗ ಆಯ್ತು ಇಲ್ಲಿ, ಅಂದ್ರೆ ಸ್ವಲ್ಪ ನೀರಿದ್ದು ನೀರಿತ್ತು, ಹಾಗಾಗಿ ಸ್ವಲ್ಪ ಹಿಲ್ಡ್ ಕಡಿಮೆ ಆಯ್ತು.
ಹಾ ಹಾ ಹೌದಾ?
ಬೆಳೆಯುವಾಗ. ಆದ್ರೂ ಪರವಾಗಿಲ್ಲ, ಒಳ್ಳೆ ರೇಟ್ ಉಂಟು ಈಗ.
ಹಾ,
ಮತ್ತೆ ನಾವು ಸಹ ಹಾಗೆ ಇದಕ್ಕೆ ಯಾವುದೇ ಗೊಬ್ಬರ, ಇದಕ್ಕೆ ಬಸಳೆಗೆ ಯಾವುದೇ ಮಾರುಕಟ್ಟೆಯ ಗೊಬ್ಬರ ಹಾಕಲ್ಲ ನಾವು, ಸುಫಲೆಲ್ಲ ಹಾಕುದಿಲ್ಲ.
ಅಂದ್ರೆ ಸುಪಾಲ ಎಲ್ಲ ಹಾಕುದಿಲ್ಲ? ಹಾ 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 ಹಾ
ನೆಲಕಡಲೆ ಹಿಂಡಿ ಹಾಗೂ ಸಗಣಿ ಹಾಕುದು.
ಹಾ ಹೌದೌದೌದೌದು.
ಈಗ ನೀವು ನೋಡ್ಬೋದು, ಈಗ
ಇಲ್ಲಿ ನೋಡಿ, ಪೂರ್ತಿ ಗೊಬ್ಬರವನ್ನು ಹಾಕಿದ್ದಾರೆ. ಎಷ್ಟು ಕಟ್ಟು ಸಿಗ್ತದೆ ವಾರಕ್ಕೆ
ವಾರಕ್ಕೆ ಒಂದು ಹತ್ತು ಹನ್ನೆರಡು ಕಟ್ಟೆಲ್ಲ ಕೊಯ್ತೀವಿ ಆ, ಈಗ.
ಅಲ್ವಾ? ಇದ್ರೊಟ್ಟಿಗೆ ನೀವು ಬೇರೆ ವೃತ್ತಿ ಮಾಡ್ತಿದ್ರಲ್ಲ, ಏನು ಕೆಲಸ ಮಾಡ್ತಿದ್ರಿ?
ಸರ್, ನಾನು ಸಿಮೆಂಟ್ ಕಂಪನಿಯಲ್ಲಿ ಇದ್ದೆ, ಇತ್ತೀಚೆಗೆ ತಿಂಗಳಾಯ್ತು ರಿಸೈನ್ ಮಾಡಿದ್ದೇನೆ.
ಹಾ ಹಾ
ಅದ್ರ ಜೊತೆ ನಮ್ಮ ತಂದೆಯವ್ರದ್ದು ಕಾಂಟ್ರಾಕ್ಟ್ ಮಾಡ್ತಾ ಇದ್ದೆ, ಸಣ್ಣ ಸಣ್ಣ ಮನೆ ಎಲ್ಲ, ಅದನ್ನೇ ನಾವು ಮುಂದುವರಿಸ್ತಾ ಇದ್ದೀವಿ.
ಹಾ ಮಾಡ್ತಿದ್ದೀರಿ, ಅದರೊಟ್ಟಿಗೆ ಇದನ್ನು ಮಾಡ್ತಿದ್ದೀರಿ.
ಹೌದೌದು, ಸಣ್ಣ ಸಣ್ಣ ಬೇಗ. ಹೌದು ಹೌದು.
ಅಂದ್ರೆ ನೀವು ಈ ಯುವಕರೆಲ್ಲ ಕೆಲಸ ಸಿಗಲ್ಲ ಕೆಲಸ ಸಿಗಲ್ಲ ಅಂತ ಎಜುಕೇಶನ್ ಆಗಿ ಎಲ್ಲಿಗೂ ಕಾಯ್ತಿರ್ತಾರಲ್ವಾ, ಅಂಥದ್ರಲ್ಲಿ ಅವ್ರಿಗೆ ಏನ್ ಹೇಳ್ತೀರಿ?
ಈಗ ನೋಡಿ, ಮನೆಯಲ್ಲಿ ಒಂದು ಒಂದು ಎಕರೆ ಎರಡು ಎಕರೆ ಜಾಗ ಇರ್ತದೆ.
ಹಾ
ಆ, ಒಂದು ಸಮಗ್ರ ಕೃಷಿ ಮಾಡಿದ್ರೆ, ಮಿಕ್ಸ್ ತರಕಾರಿ ಅಥವಾ ಒಂದು ಮೂವತ್ತು ಐನೂರು ಅಡಿಕೆ ಗಿಡ ಅದ್ರ ಜೊತೆ ಮಾಡಿದ್ರೆ, ಒಂದು ಹೈನುಗಾರಿಕೆ ಸಹ ಮಾಡಿದ್ರೆ ಖಂಡಿತವಾಗಿ ಒಂದು ಜೀವನವನ್ನು ಸಾಗಿಸ್ಬೋದು ಇತ್ತೀಚೆಗೆ ದಿವಸದಲ್ಲಿ.
ಹ್ಮ್ ಹ್ಮ್ ಅಲ್ವಾ? ಎಲ್ಲ ಸರ್ಕಾರ ಅದೆಲ್ಲ ಕೊಡ್ತದೆ ಅಂತ ಹೇಳಿ ಕಾಯ್ತಾ ಇರ್ಬೇಕು.
ಸವಲತ್ತೆಲ್ಲ ಕೊಡ್ತದೆ. ಈಗ ನೋಡಿ, ಆ, ಮಣ್ಣಿನ ಗುಣಮಟ್ಟವನ್ನು ಹೆಚ್ಚಿಸ್ಲಿಕ್ಕಾಗಿ ಕೃಷಿ ಇಲಾಖೆಯಲ್ಲಿ ಹಲವಾರು ಇದ್ದಾರೆ.
ಹೌದು.
ಉದಾಹರಣೆಗೆ ಇತ್ತೀಚೆಗೆ ಸುಣ್ಣ ಸಹ ಕೊಡ್ತಾ ಇದ್ದಾರೆ, ಕಡಿಮೆ ದರದಲ್ಲಿ ಸುಮ್ ಸುಣ್ಣ ಸಹ ಕೊಡ್ತಾ ಇದ್ದಾರೆ.
ಹಾ ಹಾ
ಜನ ಉಪಯೋಗ ಮಾಡಬೇಕು ಅಂತ ಹೇಳ್ತಾ ಇದ್ವಿ.
ಅಲ್ಲ, ಇಲ್ಲದಿದ್ರೆ ಕ- ಕೇವಲ ನಮ್ಗೆ ಗೌರ್ಮೆಂಟ್ ಕೆಲಸನೇ ಬೇಕು, ಇನ್ಯಾವುದೋ ಆಫೀಸ್ ಕೆಲಸನೇ ಬೇಕು ಅಂತ ಕಾಯ್ತಿರೋದಕ್ಕಿಂತ ಇದೆಲ್ಲ ಮಾಡಿದಾಗ ಯುವಕರಿಗೆ ಒಂದು ಮಾದರಿ ಆಗ್ತದಲ್ಲ.
ಹೌದು, ಇವತ್ತು ಹೌದೌದು, ಒಂದು ಆರೋಗ್ಯವಾದಂತಹ ನಮಗೆ ತರಕಾರಿ ಸಿಗ್ತದೆ, ನಮ್ಮ ಮನೆಯಲ್ಲಿ ಸಿಗ್ತದೆ.
ಹಾ ಹೌದು.
ಇನ್ನೊಂದು ಅದರ ಜೊತೆ ಒಂದು ವಾರಕ್ಕೆ ಏನಿಲ್ಲ ಅಂದ್ರೆ ಒಂದು ಐದಾರು ಐದೂವರೆ ಸಾವಿರ ರೂಪಾಯಿವರೆಗೆ ಸಿಗ್ಬೋದು, ಸಿಗ್ತದೆ.
ಹಾ ಸಿಗ್ತದಲ್ಲ.
ಹೌದೌದು, ಇಷ್ಟು ಈಗ ನಾವು ತೋರಿಸಿದಂತ ತರಕಾರಿಯಲ್ಲಿ ಸಿಗ್ತದೆ.
ಹಾ ಹಾ ಹಾ
ಅದರ ಜೊತೆ ನಾವು ಬಾಳೆ ನೋಡಿ, ಬಾಳೆಗೆ ಯಾವುದೇ ಇದಾಗಲ್ಲ.
ಹಾ
ಇಲ್ಲಿಯ ನಾವು ಪೂಬಾರ್ ಅಂತ ಹೇಳ್ತೀವಿ, ಆ ರಸಬಾಳೆ ಹಾಕ್ತೇವೆ, ಅದಕ್ಕೆ ಯಾವುದೇ ಗೊಬ್ಬರ ಹಾಕಲ್ಲ, ಅದು ತುಂಬಾ ರುಚಿ ಇರ್ತದೆ.
ಹಾ ರಸಬಾಳೆ. ಹೌದು. ಹಾ ಅಲ್ಲ.
ಇಲ್ಲಿ ನಾವು ಬಾಳೆಕಾಯಿ ಉಂಟು ಅಂತ ಹೇಳಿದ್ರೆ ಜನ ಏತು ಕೊರ್ಲಿ ಕೊರ್ಲಿ ಅಂತ ಆ ತರ ಇದ್ದಿದೆ ಅಂತ, ಪತಬಾಳೆ ಅಂತ.
ಹಾ ಹೌದಾ? ಹಾ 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 ಡಿಮಾಂಡ್ ಇದೆ ಅದಕ್ಕೆ.
ಹಾ ಹೌದು,
ಈಗ ನಿಮ್ಮ ಸ್ನೇಹಿತರುಗಳೆಲ್ಲ ಬೇರೆ ಬೇರೆ ವಹಿವಾಟಲ್ಲಿ ಇದೆ, ಯಾಕಂದ್ರೆ ನಿಮ್ಮಲ್ಲಿ ಹೆಚ್ಚು ಇದೆಲ್ಲ ಮಾಡೋದಿಲ್ಲ ಕೃಷಿ, ನಾನು ನೋಡಿದ್ದು ಭಾರಿ ಕಡಿಮೆ. ಆ, ಅಂಥದ್ರಲ್ಲಿ ನೀವು ಮಾಡ್ತಿದ್ದೀರಿ, ಮಕರ ಮಾಡೋದಿಲ್ಲ ಎಂದಿರಲ್ಲ ಇದು ಅಂತೇಳಿ.
ಇಲ್ಲ ಆ ತರ ಇಲ್ಲ. ಯಾಕಂದ್ರೆ ನಾವು ಕೆಲವೊಂದು ಮಾಡ್ತಾರೆ, ಅವರಿಗೆ ಗೊತ್ತಿಲ್ಲ ಅಷ್ಟೇ.
ಹಾ ಅಲ್ಲ. ಹಾ
ಇನ್ನೊಂದಂದ್ರೆ ನಾವು ಮೂಲ ನಮ್ಮ ತಾತನವರ ಕಾಲದಿಂದವೇ ಕೃಷಿ ಕುಟುಂಬ ಆಗಿದೆ ಹಾಗೆ ಹಾಗಾಗಿ ಅದರಿಂದ ನಮ್ಮ ತಂದೆ ಸಹ ಹಾಗೆ ಕಾಂಟ್ರಾಕ್ಟರ್ ಆದ್ರೂ ಸಹ ಇತ್ತೀಚೆಗೆ ಕಾಂಟ್ರಾಕ್ಟ್ ಎಲ್ಲ ಸ್ವಲ್ಪ ನಿಲ್ಲಿಸಿ ಫುಲ್ಲು ಮನೆ ಹತ್ರ ಇದ್ದಾರೆ, ಆರಾಮ್ಸೆ ಇದ್ದಾರೆ.
ಹಾ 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 ಅಲ್ಲ ಅಲ್ಲ, ಇದೆಲ್ಲ ಒಟ್ಟಾಗಿ ಮಾಡ್ತಾ ಹೋದಾಗ ಒಂದು ಬದುಕಿಗೆ ಒಂದು ಅರ್ಥ ಸಿಗ್ತದೆ ಅಲ್ಲ?
ನಮ್ಗೆ ಇದರಲ್ಲಿ ಸಂತೋಷ ಇರ್ತದೆ. ಹೌದು, ಅರ್ಥ ಸಿಗ್ತದೆ. ಹೌದು
ಇಲ್ಲದಿದ್ರೆ ಖಾಲಿ ಒಂದೊಂದಾಗಿ ಸಂಪಾದನೆ ಮಾಡ್ತಾ ಇದ್ರೆ ಕೆಲವು ಸಲ ಸಾಕಾಗೋದಿಲ್ಲ. ಮತ್ತೆ ಊರಲ್ಲಿ ಇದು ಮಾಡೋದ್ರಲ್ಲಿ ಒಂದು ಖುಷಿ ಬೇರೆ ಅಲ್ಲ?
ಹೌದು ಹೌದು ಹೌದು.
ಒಬ್ಬೊಬ್ಬರ ಸ್ಟೋರಿಯನ್ನು ಮಾಡ್ಬೇಕಾದ್ರೆ ಒಂದೊಂದು ರೀಸನ್ಗಳಿರ್ತದೆ. ನಾನು ಮಾಡ್ಬೇಕಾದ್ರೆ ಸುಮ್ಮನೆ ಸುಮ್ಮನೆ ಯಾರ ಸ್ಟೋರಿಗಳನ್ನು ಮಾಡೋದಿಲ್ಲ ಸಿದ್ದಿಕರೆ. ನಿಮ್ದು ಯಾಕೆ ಇದನ್ನು ತೋರಿಸಿದ್ದೀರಿ ಅಂತ ಹೇಳಿದ್ರೆ ಜನರಿಗೆ ಒಂದು ಮಾದರಿ ಆಗ್ಲಿ ಅಂತ ಹೇಳಿ. ಯಾಕಂದ್ರೆ ನಿಮ್ಮ ವೃತ್ತಿಯನ್ನು ಮಾಡ್ಕೊಂಡು, ಎಜುಕೇಶನ್ ಮಾಡ್ಕೊಂಡು, ಕಂಪನಿಯಲ್ಲಿ ಕೆಲಸ ಮಾಡ್ಕೊಂಡು ಅದರ ಮಧ್ಯದಲ್ಲಿ ಇದನ್ನು ನೀವು ಮಾಡ್ತಾ ಇದ್ದೀರಿ. ಅದರೊಟ್ಟಿಗೆ ಆ, ಎಷ್ಟೋ ಜನ ಮುಸಲ್ಮಾನ್ ಹುಡುಗರುಗಳಿದ್ದಾರೆ, ಮನೆಯಲ್ಲಿ ಕೃಷಿ ಜಾಗ ಇದ್ರು ಕೂಡ ಅವ್ರು ಹೊರಗಡೆನೆ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೊಂದು ಮಾದರಿ ಆಗ್ತದೆ ಅಲ್ವಾ? ಹ್ಮ್ ಆ ರೀತಿಯ ಒಂದು ವಿಶೇಷವಾಗಿರುವಂತ ಮಾಹಿತಿಯನ್ನು ಕೊಟ್ಟು ನಿಮ್ಗೆ ಧನ್ಯವಾದಗಳು.
Thank you. ನಿಮಗೆ ಸಹ ಧನ್ಯವಾದಗಳು. ವಿವಿಧ ರೀತಿಯ ತರಕಾರಿ ಹಾಗೂ ಇತರ ಬೆಲೆಗಳ ಬಗ್ಗೆ ಸಮಗ್ರವಾಗಿ ವಿವರಣೆಯನ್ನು ಸಹಿತ ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಕೆಲವೊಂದು ಬೀಜಗಳನ್ನು ಸಹ ವಿತರಣೆ ಮಾಡ್ತಾ ಇದ್ದೀರಿ. ನಿಮಗೆ ಸಹ ಧನ್ಯವಾದ ಸರ್.
ಧನ್ಯವಾದಗಳು ಸರ್.